ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬಾನೇ ಖುಷಿಯಾದ ವಿಚಾರ ಏನು ಅಂತಂದ್ರೆ, ನಾವು ಹಾಕಿದ್ದು ವಿಡಿಯೋ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಇಲ್ಲಿ ನೋಡಿ, ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ಐದು ಲಕ್ಷ ಓಡಿದೆ ಸ್ನೇಹಿತರೆ. ಈ ವಿಡಿಯೋ ಐದು ಲಕ್ಷದ ನಲವತ್ತು ಸಾವಿರ ಚಿಲ್ಲರೆ ಓಡಿದೆ ಅಂತಂದ್ರೆ ಅಸಾಧ್ಯ, ನಂಬಲು ಅಸಾಧ್ಯವಾಗಿದೆ. ಅಷ್ಟೊಂದು ಖುಷಿಯಾಗಿದೆ. ನಾವು ಹಾಕಿರೋ ವಿಡಿಯೋ ಐದು ಲಕ್ಷ ವ್ಯೂಸ್ ಆಗಿದೆ ಅಂತಂದ್ರೆ ನಂಬಕ್ಕೆ ಆಗ್ತಾ ಇಲ್ಲ. ಒಂಥರ ತುಂಬ ವಿಡಿಯೋಗಳು ತುಂಬಾನೇ ಕಡಿಮೆ ಕಡಿಮೆ ಓಡಿದೆ. ಒಂದು ಸಾವಿರಕ್ಕೆ ವ್ಯೂಸ್ ಆದರೆ ಸಾಕು ಅನ್ನೋ ನಮಗೆ, ಎಸ್ಪೆಷಲಿ ನನಗೆ ಐದು ಲಕ್ಷದ ನಲವತ್ತು ಸಾವಿರ ವ್ಯೂಸ್ ಆಗಿದೆ. ನಲವತ್ತು ಸಾವಿರದ ಮೇಲೆ ಇನ್ನೂ ಓಡ್ತಾನೆ ಇದೆ ಅಂತಂದರೆ ಒಂಥರ ಗ್ರೇಟ್ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಇದಕ್ಕೆಲ್ಲ ಕಾರಣ ನೀವು, ನಿಮ್ಮ ಪ್ರೋತ್ಸಾಹನೇ ಕಾರಣ. ನಾನು ಹಾಕಿದ್ದು ಯಾವುದೋ ಒಂದು ವೀಡಿಯೋಗೆ ಐದು ಲಕ್ಷ ವ್ಯೂಸ್ ಆಗಿದೆ ಅಂತಂದರೆ ಗ್ರೇಟ್ ಅಂತಲೇ ನನಗೊಂಥರ ಹೆಮ್ಮೆ ಅನಿಸುತ್ತೆ. ಹಂಗಾಗಿನೇ ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋ ಸ್ನೇಹಿತರೆ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡಿ ತುಂಬಾ ಖುಷಿಪಟ್ಟು ಒಳ್ಳೆ ಕಮೆಂಟ್ಸ್ ಹಾಕಿ ನನಗೆ ಎನರ್ಜಿ ಬರೋ ಥರ ಮಾಡಿದಿರಲ್ಲ, ಅದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ಧನ್ಯವಾದಗಳನ್ನು ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಆ ಥರದೊಂದು ಖುಷಿಯ ವಿಚಾರ. ಹಂಗಾಗಿನೇ ಸ್ನೇಹಿತರೆ, ಈ ವಿಡಿಯೋನ ಶೇ ಅಂದರೆ ಹಂಚ್ಕೊತಾ ಇದ್ದೀನಿ ನಿಮಗೆ. ಐದು ಲಕ್ಷ ನಲವತ್ತು ಸಾವಿರ ಚಿಲ್ಲರೆ ವ್ಯೂಸ್ ಆಗಿದೆ ಅಂತಂದರೆ ಹೆಮ್ಮೆ ಅನಿಸುತ್ತೆ, ಗರ್ವ ಅನಿಸುತ್ತೆ. ಹಂಗಾಗಿನೇ ಸ್ನೇಹಿತರೆ ಈ ವಿಡಿಯೋ ಮಾಡ್ತಾ ಇರೋದು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ. Okay, bye bye.